ನ್ಯೂಸ್ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಗುರುವಾರ ಶ್ರೀ ವಾಸವಿ ದೇವಿ ಅಗ್ನಿ ಪ್ರವೇಶ ದಿನವನ್ನು ಆಚರಿಸಲಾಯಿತು. ವಾಸವಿ ದೇವಿಯ ಅಗ್ನಿ ಪ್ರವೇಶ ದಿನದ ಪ್ರಯುಕ್ತ ಕುದೂರಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ನೆರವೇರಿದವು.
ದೇವಿ ವಾಸವಿ ದೇವಿ, ದೇವಿ ವಾಸವಿ ಚಿದ್ರೂಪಿಣಿ, ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಿ. ದೇವಿ ವಾಸವಿ ಚಿದ್ರೂಪಿಣಿ, ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಿ. ದೇವಿ ವಾಸವಿ ದೇವಿ, ದೇವಿ ವಾಸವಿ ದೇವಿ.
ವಾಸವಿ ದೇವಿ ಅಗ್ನಿ ಪ್ರವೇಶ ದಿನವೆಂದರೇನು ಎಂಬುದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ಈ ವರದಿಯಲ್ಲಿ ನೋಡೋಣ.
ಇಂದಿನ ಆಂಧ್ರ ಪ್ರದೇಶದ ಪೆನಗೊಂಡ ಎಂಬ ಸುಂದರವಾದ ರಾಜ್ಯ. ಆ ರಾಜ್ಯವನ್ನು ದಂಪತಿಗಳಾದ ಕುಸುಮಶ್ರೇಷ್ಠಿ ಮತ್ತು ಕುಸುಮಾಂಬೆ ಎಂಬುವವರು ಆಳುತ್ತಿದ್ದರು. ಆ ರಾಜ್ಯದಲ್ಲಿ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದಿದ್ದರು. ಕಾರಣ, ಆ ದಂಪತಿಗಳು ಪರಮೇಶ್ವರನ ಪರಮ ಭಕ್ತರಾಗಿದ್ದರು. ಕುಸುಮಶ್ರೇಷ್ಠಿ ಮತ್ತು ಕುಸುಮಾಂಬೆಗೆ ಮಕ್ಕಳಾಗದಿದ್ದ ಕಾರಣ ಅವರ ಕುಲಗುರುಗಳಾದ ಭಾಸ್ಕರಾಚಾರ್ಯರು ಸಂತಾನ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿಯಾಗವನ್ನು ಮಾಡಿಸುತ್ತಾರೆ. ಅದರ ಫಲವಾಗಿ ವೈಶಾಖ ಶುದ್ಧ ದಶಮಿ ಶುಕ್ರವಾರದಂದು ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗುವನ್ನು ಪರಮೇಶ್ವರನು ಕರುಣಿಸುತ್ತಾನೆ. ಗಂಡು ಮಗುವಿಗೆ ವಿರೂಪಾಕ್ಷ ಎಂದು, ಹೆಣ್ಣು ಮಗುವಿಗೆ ವಾಸವಿ ಎಂದು ನಾಮಕರಣ ಮಾಡುತ್ತಾರೆ. ಇಬ್ಬರು ಮಕ್ಕಳಿಗೂ ಒಳ್ಳೆಯ ಶಿಕ್ಷಣ ಹಾಗೂ ಮಾರ್ಗದರ್ಶನ ನೀಡುತ್ತಾರೆ. ತಾಯಿ ವಾಸವಿಯು ಅತ್ಯಂತ ರೂಪವತಿಯಾಗಿದ್ದು ಸರ್ವಗುಣ ಸಂಪನ್ನಳಾಗಿರುತ್ತಾಳೆ. ಅವಳಿರುವೆಡೆ ಸುಖ, ಸಂತೋಷ, ಸಂತೃಪ್ತಿ, ನೆಮ್ಮದಿಯಿಂದೊಳಗೂಡಿ ರಾಜ್ಯ ಸುಭಿಕ್ಷವಾಗಿರುತ್ತಿತ್ತು. ವಾಸವಿ ಮಾತೆಯ ಪಾದಸ್ಪರ್ಶದಿಂದ ಬರಡು ಭೂಮಿಯೂ ಸಹ ಹಸಿರು ಸಿರಿ ಸಂಪನ್ಮೂಲಗಳಿಂದ ಕಂಗೊಳಿಸುತ್ತಿತ್ತು.
ಪದ್ಮಾಶಯನಪುರ ಎಂಬ ರಾಜ್ಯ. ಆ ರಾಜ್ಯದ ಮಹಾರಾಜ ಚಂದ್ರವಂಶಕ್ಕೆ ಸೇರಿದ ವಿಷ್ಣುವರ್ಧನ. ಇವನು ಯುದ್ಧಗಳನ್ನು ಸಾರಿ ಯುದ್ಧದಲ್ಲಿ ಅಜೇಯನಾಗಿ ತನ್ನ ರಾಜ್ಯವನ್ನು ವಿಸ್ತರಿಸಿಕೊಂಡು ವಿಜಯಯಾತ್ರೆ ಮಾಡುವಾಗ ಒಮ್ಮೆ ಪೆನಗೊಂಡೆಯ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾನೆ. ಅಲ್ಲಿ ಪೂಜೆ ಸಲ್ಲಿಸಲು ಬಂದಿದ್ದ ವಾಸವಿಯನ್ನು ಕಂಡು ಮೋಹಿಸುತ್ತಾನೆ. ವಾಸವಿಯನ್ನು ಮದುವೆಯಾಗಬೇಕೆಂದು ನಿರ್ಧರಿಸಿ ಮಂತ್ರಿಗಳ ಬಳಿ ತನ್ನ ಆದೇಶವನ್ನು ಕುಸುಮಶ್ರೇಷ್ಠಿಗೆ ಕಳುಹಿಸುತ್ತಾನೆ. ಇದಕ್ಕೆ ಒಪ್ಪದಿದ್ದರೆ ಯುದ್ಧ ಸಾರುತ್ತೇನೆ ಎಂದು ಹೇಳುತ್ತಾನೆ. ಈ ಸಮಾಚಾರವನ್ನು ಕುಸುಮಶ್ರೇಷ್ಠಿ ವಾಸವಿಗೆ ತಿಳಿಸಿದಾಗ ವಾಸವಿಯು ತಾನು ಪರಶಿವನಿಗೆ ಸಮರ್ಪಿತಳಾದ ಕಾರಣ ನಾನು ಯಾರನ್ನೂ ವಿವಾಹವಾಗುವುದಿಲ್ಲವೆಂದು ತನ್ನ ನಿರ್ಧಾರ ತಿಳಿಸುತ್ತಾಳೆ. ಇದನ್ನು ತಿಳಿದ ಮಹಾರಾಜ ವಿಷ್ಣುವರ್ಧನ ಯುದ್ಧವನ್ನು ಘೋಷಿಸುತ್ತಾನೆ. ಯುದ್ಧದಲ್ಲಿ ಗೆದ್ದು ವಾಸವಿಯನ್ನು ಪಡೆಯಬೇಕೆಂದು ನಿರ್ಧರಿಸುತ್ತಾನೆ. ಅಹಿಂಸಾಪ್ರಿಯಳಾದ ವಾಸವಿಯು ರಾಜನೊಂದಿಗೆ ಯುದ್ಧ ಬೇಡವೆಂದು ತಿಳಿಸಿ ತಾನು ಅಗ್ನಿದೇವರಿಗೆ ಸಮರ್ಪಿಸಿಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾಳೆ. ತನ್ನ ತಂದೆ ತಾಯಿಯನ್ನು ಒಪ್ಪಿಸಿ ಅಗ್ನಿ ಪ್ರವೇಶಕ್ಕೆ ಸಿದ್ಧಳಾಗುತ್ತಾಳೆ. ಅದನ್ನು ಕಂಡು 102 ಗೋತ್ರದವರು ತಾವೂ ಅಗ್ನಿ ಪ್ರವೇಶ ಮಾಡುವುದಾಗಿ ನಿರ್ಧರಿಸುತ್ತಾರೆ. ಭಾಸ್ಕರಾಚಾರ್ಯರ ನೇತೃತ್ವದಲ್ಲಿ ಬ್ರಹ್ಮಕುಂಡವೆಂಬ ಪ್ರದೇಶದಲ್ಲಿ ಅಗ್ನಿಕುಂಡಗಳು ಸಿದ್ಧವಾಗುತ್ತದೆ. ವಾಸವಿಯ ಜೊತೆಗೆ 102 ಗೋತ್ರದ ದಂಪತಿಗಳು ಅಗ್ನಿ ಪ್ರವೇಶವನ್ನು ಮಾಡುತ್ತಾರೆ. ಅಗ್ನಿ ಪ್ರವೇಶದ ನಂತರ ವಾಸವಿಯು ಕನ್ನಿಕಾ ಪರಮೇಶ್ವರಿಯಾಗಿ ಪ್ರತ್ಯಕ್ಷಗೊಂಡು ಎಲ್ಲರಿಗೂ ದಿವ್ಯ ದರ್ಶನವನ್ನು ನೀಡುತ್ತಾಳೆ ಹಾಗೂ ತನ್ನ ಜೊತೆ ಅಗ್ನಿ ಪ್ರವೇಶ ಮಾಡಿದ ಎಲ್ಲ 102 ಗೋತ್ರದವರನ್ನು ನಾನು ಕಾಪಾಡುತ್ತೇನೆ, ಯಾರು ನನ್ನನ್ನು ಭಕ್ತಿಯಿಂದ ಪೂಜಿಸುವರೋ ಅವರೆಲ್ಲರನ್ನೂ ಕಾಪಾಡುತ್ತೇನೆ. ಆರ್ಯವೈಶ್ಯರಾದ ನೀವೆಲ್ಲರೂ ಯಾವಾಗಲೂ ನ್ಯಾಯ, ನೀತಿ, ಧರ್ಮದಿಂದ ವ್ಯಾಪಾರ ವಹಿವಾಟುಗಳನ್ನು ನಡೆಸಿ ಸಮಾಜದ ಏಳಿಗೆಗೆ ಶ್ರಮಿಸಬೇಕೆಂದು ಆದೇಶಿಸಿ ಸದಾ ನಿಮ್ಮನ್ನು ಕಾಪಾಡುವುದಾಗಿ ತಿಳಿಸಿದಳು. ಯುದ್ಧಕ್ಕೆ ಬಂದಿದ್ದ ರಾಜನು ಅಗ್ನಿಕುಂಡದಲ್ಲಿದ್ದ ವಾಸವಿಯನ್ನು ಕಂಡು ಅವಳನ್ನು ತನ್ನವಳನ್ನಾಗಿಸಿಕೊಳ್ಳುವ ಮೋಹದಲ್ಲಿ ಅಗ್ನಿಕುಂಡಕ್ಕೆ ಹಾರಿ ಪ್ರಾಣ ಬಿಡುತ್ತಾನೆ. ವಾಸವಿಯು ಹುಟ್ಟಿದ ದಿನವನ್ನು ವಾಸವಿ ಜಯಂತಿ ಎಂದು ಹಾಗೂ ಅಗ್ನಿಪ್ರವೇಶದ ದಿನವನ್ನು ವಾಸವಿಯ ಅಗ್ನಿಪ್ರವೇಶದ ದಿನವೆಂದು ಎಲ್ಲ ಆರ್ಯವೈಶ್ಯ ಕುಲ ಬಾಂಧವರು ಆಚರಿಸಿಕೊಂಡು ಬಂದಿದ್ದಾರೆ.
ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವ್ಯೈ ನಮಃ. ಹರಿ ಓಂ. ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯ ವಿಶ್ವರೂಪ ದರ್ಶನದ ದಿವಸ ಒಂದು ಮಹತ್ವವಾದ ಪುಣ್ಯದಿನ. ಈ ದಿನ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಿ ಅಗ್ನಿಪ್ರವೇಶ ಮಾಡಿ ಜಗತ್ತಿಗೆ ವಿಶ್ವರೂಪವನ್ನು ತೋರಿಸಿರುವಂತಹ ಮಹತ್ವವಾದ ದಿನ. ಈ ದಿನದಂದು ಸಮಸ್ತ ವಾಸವಿ ಭಕ್ತಾದಿಗಳೆಲ್ಲರೂ ಕೂಡ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಾಲಯಗಳಿಗೆ ಭೇಟಿ ಕೊಟ್ಟು ನಿಮ್ಮ ಕುಟುಂಬದ ಸಮೇತ ಅಮ್ಮನವರ ದರ್ಶನಕ್ಕಾಗಿ ಹೋಗಿ ಅಲ್ಲಿ ಪೂಜೆ ಹೋಮಾದಿ ಕಾರ್ಯಗಳಲ್ಲಿ ಪಾಲ್ಗೊಳ್ಳಬೇಕು. ಮತ್ತು ನಿಮ್ಮ ಮನೆಯಲ್ಲೂ ಕೂಡ ವಿಶೇಷವಾದ ಪೂಜೆ ಅರ್ಚನೆಗಳನ್ನು ಮಾಡಿ ಸಿಹಿ ತಿಂಡಿಗಳನ್ನು ನೈವೇದ್ಯ ಮಾಡಿ ನಿಮ್ಮ ಕುಟುಂಬದ ಜೊತೆಗೆ ಕೂತು ತಿನ್ನುವುದು. ಈ ಒಂದು ಮಹತ್ವವಾದ ದಿನ ತ್ಯಾಗಕ್ಕೆ ಸಂಕೇತ. ಉಪನಿಷತ್ ಹೇಳುತ್ತೆ, ನ ಕರ್ಮಣ ನ ಪ್ರಜಯಾ ಧನೇನ ತ್ಯಾಗೇ ನೈಕೆ ಅಮೃತತ್ವಮಾನಶುಹು. ಅಂದರೆ ನಾವು ಜೀವನದಲ್ಲಿ ಅಮೃತತ್ವವನ್ನು ಅತ್ಯಂತ ದೊಡ್ಡ ನಮ್ಮ ಒಂದು ಪುರುಷಾರ್ಥವಾಗಿರುವಂತಹ ಮೋಕ್ಷ ತೃಪ್ತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ಅದು ತ್ಯಾಗದಿಂದ ಮಾತ್ರ ಸಾಧ್ಯ. ಎಲ್ಲರೂ ಜೀವನದಲ್ಲಿ ಸ್ವಲ್ಪವಾದರೂ ತ್ಯಾಗ ಮಾಡಿದ್ರೇ ನಮಗೆ ಆ ಸಂತೋಷದ ಪ್ರಾಪ್ತಿ ಪೂರ್ಣವಾಗುವಂಥದ್ದು. ಈ ದಿನ ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ ಭಗವಂತ ನಮಗೆ ಕೊಟ್ಟಿರುವುದನ್ನು ಇತರಿಗೂ ಕೂಡ ಹಂಚಿ ಸಂತೋಷದಿಂದ ಬಾಳಬೇಕು. ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ನಿಮ್ಮೆಲ್ಲರ ಮೇಲೆ ಸದಾ ಕೃಪೆಯನ್ನು ಹೀಗೆ ಕೊಡ್ತಾ ಇರಲಿ. ನಿಮ್ಮೆಲ್ಲರ ಕುಟುಂಬದಲ್ಲೂ ಆಯುರಾರೋಗ್ಯ, ಐಶ್ವರ್ಯ, ಶಾಂತಿ, ನೆಮ್ಮದಿ ಆ ಜಗನ್ಮಾತೆ ಸದಾ ನೀಡಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾವು ಈ ದಿನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಪೂರ್ಣ ಆಶೀರ್ವಾದ. ಎಲ್ಲರೂ ಸಂತೋಷದಿಂದ ತೃಪ್ತಿಯಿಂದ ಬಾಳುವಂತಾಗಲಿ. ಹರಿಓಂ ತತ್ಸತ್.